ಹೋದಾಗ ಅವನು ನನಗೆ ಸೆಕ್ಸ್ ಮಾಡಬೇಕು ಆ ಥರ ಎಲ್ಲ ಬೇಡದೆಲ್ಲ ಕೇಳ್ದ. ಅದೆಲ್ಲ ಇಲ್ಲ ಸರ್ ಅಂದೆ ನಾನು. ಹೊರಗಡೆ ಬರಲಿಕ್ಕೆ ಪ್ರಯತ್ನ ಮಾಡಿದೆ, ಆದರೂ ನನಗೆ ಬರಲಿಕ್ಕೆ ಬಿಡಲಿಲ್ಲ ಅವನು. ಅವನು ಏನು ಮಾಡ್ತಿದ್ದ ಅಂದರೆ ಕಾಲಲ್ಲಿ ಮಾತಾಡ್ತಿದ್ದ, ಮೆಸೇಜ್ ಮಾಡ್ತಿದ್ದ, ವಾಯ್ಸ್ ರೆಕಾರ್ಡ್ ಮಾಡ್ತಿದ್ದ. ಕಡೆಗೆ ಒಂದು ಮೆಸೇಜ್ ಮಾಡ್ಲಿಕ್ಕೆ ಉಂಟಂತ ಹೇಳಿದ, ಮೆಸೇಜ್ ಮಾಡಿದ, ಮೊಬೈಲ್ ಇಟ್ಟ. ಅಷ್ಟೊತ್ತಿಗೆ ವಿಪಿನ್ ಭಂಡಾರಿ ಹೆಂಡತಿ, ಅದು ಅವ್ರದ್ದು ಇನ್ನೊಂದು ಸಲೂನ್ ಇದೆ ಹುಗ ಅಂತ, ಅದು ವೆಲೆನ್ಸಿಯಾದಲ್ಲಿದೆ. ಅವಳು ತೃಪ್ತಿ ಭಂಡಾರಿ ಬಂದ್ಬಿಟ್ಟು ಡೋರ್ ತೆಗೆದು ನನಗೆ ಕೆನ್ನೆಗೆ ಮೂರು ಏಟು ಹೊಡೆದ್ಲು. ಹೊಡೆದ್ಬಿಟ್ಟು ನಂದು ಅರೆ ಬೆತ್ತಲೆ ಫೋಟೋನ ನನ್ನ ಅರೆ ಬೆತ್ತಲೆ ಫೋಟೋನ ಅವಳು ಫೋಟೋ ತೆಗೆದು ಇದನ್ನು ಎಮ್ ಎಮ್ ಎಸ್ ಮಾಡ್ತೇನೆ, ನಿನ್ನ ಹಸ್ಬೆಂಡ್ಗೆ ತೋರಿಸ್ತೇನೆ, ನೀನು ಕೆಟ್ಟ ಕೆಲಸ ಮಾಡ್ತಿದ್ದೀಯ ಅಂತ ನನಗೆ ಟಾರ್ಚರ್ ಮಾಡಲಿಕ್ಕೆ ಶುರು ಮಾಡಿದ್ರು. ಕೆಟ್ಟ ಕೆಟ್ಟದಾಗಿ ಬೈದ್ರು, ಬ್ಯಾಡ್ ವರ್ಡ್ ಸೂಲೆ ಬೇವರ್ಸಿ ಹಾಗೆ ಎಂತೆಂತ ಬೈದು ಬಿಟ್ಟು ನನಗೆ ಅವರಿವರು ಕಾಲ್ ಹಿಡಿಸಿ ನನಗೆ ನೀನು ಕಂಪ್ಲೇಂಟ್ ಎಲ್ಲ ಮಾಡಿದರೆ ಇದು ಮಾಡ್ತೇನೆ, ಫೋಟೋನ ಎಮ್ ಎಮ್ ಎಸ್ ಮಾಡ್ತೇನೆ, ನಿನ್ನ ಗಂಡನಿಗೆ ತೋರಿಸ್ತೇನೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿ ಅಡಿಗೆ ಹಾಕಿ ಎದೆಗೆ ಒದಿತೇನೆ. ನನಗೆ ಮತ್ತೆ ಹೊರಗಡೆ ಬಂದು ಒಂದು ಕೆನ್ನೆಗೆ ಹೊಡೆದ್ಲು. ಆವಾಗ ನನ್ನ ಮೂಗಲ್ಲಿ ರಕ್ತ ಬಂತು. ಮೇಡಮ್ ಹೊಡಿಬೇಡಿ, ಯಾಕೆ ಹೊಡಿತಿದ್ದೀರಾ, ನನ್ನ ಮೂಗಲ್ಲಿ ರಕ್ತ ಬರ್ತಿದೆ ಅಂದಿದ್ದಕ್ಕೆ, ನೀ ಸತ್ತಿಲ್ಲ ಅಲ್ವಾ, ಸತ್ತಾಗ ನಾನು ನೋಡ್ಕೋತೀನಿ ಅಂದ್ಲು. ನನ್ನ ಮೊಬೈಲ್ ತೆಗ್ದಿಟ್ಲು, ಮೊಬೈಲು ಕೊಡಲಿಲ್ಲ ನನಗೆ, ಮನೆಯವ್ರ ಹತ್ರ ಮಾತಾಡ್ಲಿಕ್ಕೂ ಬಿಡಲಿಲ್ಲ. ನನ್ನ ಹಸ್ಬೆಂಡ್ ನಂಬರ್ ಆಮೇಲೆ ಕೇಳಿದ್ಲು, ನಾನು ಕೊಟ್ಟೆ. ಅಲ್ಲಿಗೆ ನನ್ನ ಹಸ್ಬೆಂಡ್ನ ಕರೆಸಿ ಮಾತಾಡ್ಬೋದಿತ್ತು, ಆದರೂ ಅವಳು ಆ ಕೆಲಸ ಮಾಡಲಿಲ್ಲ. ನೀನು ಹೊರಗಡೆ ಎಲ್ಲಿಯಾದರೂ ಹೇಳಿದರೆ ನಿನಗೆ ಹಾಗೆ ಹೀಗೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿದ್ಲು, ನಿನ್ನ ಬತ್ತಲೆ ಫೋಟೋನ ತೋರಿಸ್ತೀನಿ ಅಂತೇಳಿ. ಕಡೆಗೆ ಮರುದಿವಸ ನನ್ನ ಗಂಡನ್ನ ಕರೆಸಿ ಅರೆ ಬೆತ್ತಲೆ ಫೋಟೋನ ತೋರಿಸಿದ್ಲು. ಬೆತ್ತಲೆ ಫೋಟೋನ ಅವರಿಗೆ ತೋರಿಸಿ ಆಮೇಲೆ ಕಂಪ್ಲೇಂಟ್ ಎಲ್ಲ ಮಾಡಬೇಡಿ, ಮಾಡಿದರೆ ನಿಮ್ಮದೇ ಮರ್ಯಾದೆ ಹೋಗೋದು, ಮತ್ತು ನಾನು ಹದಿನೈದು ಲಕ್ಷ ಇನ್ವೆಸ್ಟ್ ಎಲ್ಲ ಮಾಡಿದ್ದೇನೆ ಅಂತೇಳಿ ಅವರ ಕಾಲಿಗೆಲ್ಲ ಅಡ್ಡ ಬಿದ್ದು ಅವರ ಹತ್ರ ಕ್ಷಮೆ ಕೇಳಿ ಎಲ್ಲ ಮಾಡಿದ್ಲು. ನನಗಂತಲ್ಲ, ಮುಂದೆ ಮುಂಚೆನೂ ತುಂಬ ಹೆಣ್ಮಕ್ಳಿಗೂ ಮಾಡಿದ್ದಾಳೆ. ಹೇರ್ ಕಟ್ ಮಾಡು ಬಾಯ್ಸ್ಗಳಿಗೂ ಮಾಡಿದ್ದಾಳೆ, ಟಾರ್ಚರ್ ಮಾಡಿದ್ದಾಳೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಾಳೆ, ಕಸ್ಟಮರ್ಸ್ಗೆ ಮಾಡಿದ್ದಾಳೆ. ಇಪ್ಪತ್ತು ಸಾವಿರ ಕೊಡಿ, ಮೂವತ್ತು ಸಾವಿರ ಕೊಡಿ ಅಂತ ನನಗೂ ನನ್ನ ಹತ್ರನೂ ಕೇಳಿದ್ದಾಳೆ ಮೂವತ್ತು ಸಾವಿರ ಇಡು ಅಂತ. ಇನ್ನು ಮುಂದೆ ಯಾವತ್ತು ಯಾವ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು. ಹಾಗೆ ನಾನು ಸುಸೈಡ್ ಮಾಡ್ಕೊಳ್ಳುವ ಅಂತ ನನಗೆ ಬೇರೆ ದಾರಿನೇ ಇರಲಿಲ್ಲ. ನಾನು ಪ್ರತಿಭಾ ಮೇಡಮ್ಗೆ ಫೋನ್ ಮಾಡಿ, ಅಕ್ಕ ನಾನು ಈ ಥರ ಆಗಿದೆ ನನಗೆ, ನಾನು ಸುಸೈಡ್ ಮಾಡ್ಕೊಳ್ತೇನಂತ ಹೇಳುವಾಗ ನನಗೆ ಅವರೇ ಧೈರ್ಯ ಹೇಳಿದರು, ನಾನಿದ್ದೇನೆ ನಿನ್ನ ಜೊತೆ ಅಂತ. ಕಮಿಷನರ್ಗೆಲ್ಲ ಮಾತಾಡಿದರು, ಕಂಪ್ಲೇಂಟ್ ಎಲ್ಲ ಆಯಿತು. ಅವರು ನನ್ನ ಜೊತೆ ಇದ್ದಾರೆ ಅಂತ ನಾನು ಈಗ ಬದುಕಿದ್ದೆ, ನನ್ನ ಜೀವ ಉಳಿಸ್ಕೊಂಡಿದ್ದೀನಿ ನಾನು. ನನಗೊಂದು ಮೂರು ಮೂರು ವರ್ಷದ ಮಗು ಕೂಡ ಉಂಟು. ನನಗೀಗ ಊಟ ಮಾಡ್ಲಿಕ್ಕೂ ಆಗ್ತಾ ಇಲ್ಲ, ನನ್ನ ಮಗುನ ನೋಡ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. ನನಗೆ ತುಂಬ ಮಾನಸಿಕ ಹಿಂಸೆ ಆಗಿದೆ, ನನಗೆ ತುಂಬ ಮಾನಸಿಕ ಟಾರ್ಚರ್ ಆಗಿದೆ. ಈ ವಿಪಿನ್ ಭಂಡಾರಿ ಮತ್ತು ತೃಪ್ತಿ ಭಂಡಾರಿಯಿಂದ ತುಂಬ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಇನ್ನು ಮುಂದೆ ಯಾವತ್ತು ಯಾರು ಯಾವ ಹೆಣ್ಮಕ್ಳಿಗೆ ಈ ಥರ ಆಗಬಾರ್ದು. ನಾನು ತುಂಬ ಕಷ್ಟದಲ್ಲಿರುವವಳು, ನನಗೆ ಒಂದು ಇರ್ಲಿಕ್ಕೆ ಮನೆ ಕೂಡ ಇಲ್ಲ. ಆದ್ರೆ ನಾನೊಂದು ಹೊಟ್ಟೆ ಬಾಡಿಗೆ ಅಂತ ಬಿಟ್ಟು ನಾನು ಕೆಲಸಕ್ಕೆ ಹೋಗಿರೋದು. ಇವರು ಈ ಥರ ಮಾಡಿದ್ರು ನನಗೆ. ಇವರು ಪ್ರೊಫೆಷನಲ್ ಅಂತ ಹೇಳಿದ ಮೇಲೆ ಹುಡುಗಿರಿಗೆ ಹುಡುಗಿರನ್ನ ಕೊಡಬೇಕು, ಹುಡುಗರಿಗೆ ಹುಡುಗರನ್ನ ಕೊಡ್ಬೇಕಲ್ವ? ನಮ್ಮ ಕೈಲಿ ಯಾಕೆ ಮಸಾಜ್ ಮಾಡಿಸ್ತಾರೆ? ಟಚಿಂಗ್ ಕೊಡಿ, ಹ್ಯಾಪಿ ಎಂಡಿಂಗ್ ಕೊಡಿ, ಐನೂರು ತಗೊಳ್ಳಿ, ಒಂದು ಸಾವಿರ ತಗೊಳ್ಳಿ ಅಂತ ಯಾಕೆ ಹೇಳ್ತಾರೆ ಇವರು?
ಮೇಡಮ್, ನೀವು ಅಲ್ಲಿ ಕೆಲಸಕ್ಕೆ ಸೇರಿ ಎಷ್ಟು ಟೈಮ್ ಆಯ್ತು?
ನಾನೊಂದು ಒಂದೂವರೆ ತಿಂಗಳಾಯಿತು ಮೇಡಮ್.
ನಿಮಗೆ ಯಾರು ಅಲ್ಲಿ ಕೆಲಸಕ್ಕೆ ಹೋಗ್ಲಿಕ್ಕೆ ಸಜೆಸ್ಟ್ ಮಾಡಿದ್ರು?
ಅದು ನನಗೂ ನನಗೊಂದು ಪರಿಚಯ ಇದ್ದವರು ಹೇಳಿದರು.
ಮೊದಲು ನೀವು ಏನಾದರೂ ಬೇರೆ ಎಲ್ಲಿಯಾದ್ರೂ ಕೆಲಸ ಮಾಡ್ತಾ ಇದ್ರಾ?
ಹೌದು, ನಾನು ಬ್ಯೂಟಿಷಿಯನ್ ಮಾಡ್ತಿದ್ದೆ,
ಬೇರೆ ಎಲ್ಲಿ ಎಲ್ಲಿ ಮಾಡ್ತಾ ಇದ್ರಿ?
ಬೇರೆ ಊರಲ್ಲಿ ಮಾಡ್ತಿದ್ದೆ ನಾನು.
ಕೋರ್ಸ್ ಮಾಡಿ.
ಆಗಿದೆ ಕೋರ್ಸ್ ಎಲ್ಲ.
ಎಷ್ಟು ಸ್ಯಾಲ್ರಿ ಕೊಡ್ತಾ ಇದ್ರು ನಿಮಗೆ ಒಂದೂವರೆ ತಿಂಗಳಿಗೆ ಎಷ್ಟು ಅಂತ ಹೇಳಿದ್ರು?
ಅವರು ಸ್ಯಾಲ್ರಿ ಅಂತಾನು ಕೊಡ್ತಿರ್ಲಿಲ್ಲ, ಅಂದರೆ ಒಂದು ನಾಲ್ಕು ದಿವಸದ ಹಾಕ್ತಿದ್ರು, ಮತ್ತೆ ಈಗ ಆಗದೆ ಇರ್ತಿದ್ರು.
ಅಲ್ಲ, ಮಂತ್ಲಿ ಸ್ಯಾಲ್ರಿ ಅಂತ ಇಲ್ವಾ?
ಮಂತ್ಲಿ ಸ್ಯಾಲ್ರಿ ಅಂತಲೇ ಹೇಳೋದು, ಆದರೆ ಅವ್ರು ಕೊಡ್ತಿರ್ಲಿಲ್ಲ.
ಯಾವ ಫಾರ್ಮಲ್ಲಿ ಕೊಡ್ತಾ ಇದ್ರು ಮೇಡಮ್ ಸ್ಯಾಲ್ರಿ ಏನಾದರೂ? ಅಂದರೆ ಬೈ ಕ್ಯಾಶ್ ಅಥವಾ ಏನಾದರೂ ಅಕೌಂಟ್ ಟ್ರಾನ್ಸ್ಫರ್?
ಅವರೊಂದು ಅಲ್ಲ, ಒಂದು ಮೂರು ಸಾವಿರ ಎಲ್ಲ ಈಗ ಗೂಗಲ್ ಪೇ ಮಾಡ್ತಿದ್ರು.
ಅಲ್ಲಿ ಅದಕ್ಕೆ ಡಾಕ್ಯುಮೆಂಟ್ ಉಂಟು ನಿಮ್ಮ ಹತ್ರ?
ಆ ಗೂಗಲ್ ಪೇಯಲ್ಲಿ ಇದೆ ಅವರು ಹಾಕಿದ್ದು.
ಈಗ ನಿಮ್ಮ ತರ ಬೇರೆಯವರಿಗೂ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳಿದ್ರಲ್ಲ, ಅವ್ರು ಏನಾದ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರ ಅಥವಾ ನೀವು ಅವ್ರನ್ನ
ಇಲ್ಲ, ನಾನು ನನ್ನ ನೋವು ಹೇಳುವಾಗ ಅವರು ನೀವು ಅವರು ನನಗೆ ಹೇಳ್ಕೊಂಡಿದ್ದಾರೆ. ತುಂಬ ಟಾರ್ಚರ್ ಆಗಿದೆ ಅವರಿಗೂ.
ಸುಮಾರು ಎಷ್ಟು ಜನರಿಗೆ ಆ ತರ ಆಗಿದ್ದು ನಿಮ್ಮ?
ಎಫ್ I R ಆಗಿದೆಯಾ ಪೊಲೀಸ್ ಸ್ಟೇಷನ್?
ಈಗ ನನಗೆ ಗೊತ್ತಿರೋ ಪ್ರಕಾರ ಒಂದು ನಾಲ್ಕು ಐದು ಜನ ಇದ್ದಾರೆ, ಮತ್ತೆ ನಾವು ಸೇರಿ ಆರು.
ಈಗ ಕರೆಂಟಲ್ಲಿ ಕೆಲಸ ಮಾಡುವವರು ಅದರಲ್ಲಿ ಇದ್ದಾರಾ?
ಆ
ಈಗ ಅಲ್ಲಿ ಕೆಲಸ ಈಗ ಮಾ- ಈಗ ಪಾರ್ಲರಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ,
ಮಾಡ್ತಿದ್ದೆ. ಈಗ ನನಗಿಂತ ಇನ್ನೂ ಸಣ್ಣ ಏಜಿನ ಮಕ್ಕಳು ಕೂಡ ಇದ್ದಾರೆ ಸರ್ ಅಲ್ಲಿ.
ಅಂದ್ರೆ ಅವರಿಗೂ ಅದೇ ತರ ಆಗ್ತಾ ಇದೆಯಾ?
ಇನ್ನು ಮುಂದಕ್ಕೆ ಆಗ್ಬೋದು ಅವರಿಗೆ.
ಅಲ್ಲ, ಅವ್ರು ಮಸಾಜ್ ಮಾಡ್ತಾರೆ ಅಂತ ಹೇಳಿ.
ಅಂದ್ರೆ ಈಗ ಒಬ್ರು ಹುಡುಗಿ ನನಗೆ ಅದು ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಕೆಲಸ ಬಿಟ್ಟು ಹೋದ್ರೆ ಇವ್ರು ಏನ್ ಮಾಡ್ತಾರೆ, ನೀನು ಮಸಾಜ್ ಮಾಡ್ತಿದ್ಯಾ, ಎಲ್ಲ ಮಾಡ್ತಿದ್ಯಾ, ನಾನು ನಿನ್ನ ಹಸ್ಬೆಂಡ್ಗೆ ಹೇಳ್ತೇನೆ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಅವ್ರು ಮಸಾಜ್ ಮಾಡ್ತಾರೆ.
ಅಂದ್ರೆ ಅಲ್ಲಿ ಇರುವವರೆಲ್ಲ ಮ್ಯಾರಿಡ್ ಮ್ಯಾರಿಡ್
ಇಲ್ಲ, ಮ್ಯಾರೇಜ್ ಆದವರು ಇದ್ದಾರೆ, ಆಗದವರು ಇದ್ದಾರೆ,
ಎಲ್ಲರ ಹತ್ರನೂ ಮಸಾಜ್ ಮಾಡಿಸ್ತಾರ?
ಮಾಡಿಸ್ತಾರೆ.
ಅಂದ್ರೆ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳನ್ನು ಕಳಿಸ್ತಾ ಇದ್ದಾರೆ.
ಹೌದು, ಕಲಿಸ್ತಾರೆ. ಪ್ರೊಫೆಷನಲ್ ಅಂತ ಹೇಳ್ತಾರೆ, ಮತ್ತೆ ಹೀಗೆ ಮಾಡ್ತಾರೆ.
ಫೇಶಿಯಲ್ ಅಂತ ಹೇಳಿ ಮಾಡುದಲ್ಲ, ಫೇಶಿಯಲ್ ಅಂತ ಹೇಳುವುದು.
ಆ ಹಾಂ, ಫೇಶಿಯಲ್ ಬ್ಯೂಟಿ ಡೇ ಅಂತ ಹೇಳೋದು, ಮತ್ತೆ ಹೀಗೆ ಹೇಳೋದು. ಎದುರುಗಡೆ ಎಲ್ಲ ಅವ್ರದ್ದು ಬ್ಯೂಟಿದು ಎಲ್ಲ ಇಟ್ಟಿದ್ದಾರೆ, ಒಳಗಡೆಯಿಂದ ಹೀಗೆ ಮಾಡ್ತಾರೆ.
ಪೊಲೀಸರು ಆಕ್ಷನ್ ತಗೊಂಡ್ರ?
ಇಲ್ಲ, ಕಂಪ್ಲೇಂಟ್ ಮಾಡಿದ್ದೀನಿ.
ಯಾವ ಸ್ಟೇಷನ್?
ತಕ್ಷಣ
ಸ್ಟೇಷನ್?
ಬಂದರ.
ಬಂದರು ನಾರ್ತ್ ಕಮಿಷನರಿಗೆ ಕಂಪ್ಲೇಂಟ್ ಮಾಡಿದ್ದೇನೆ,
ಇದು ಎಲ್ಲಿ ಪಾರ್ಲರ್ ಎಲ್ಲಿ ಇರೋದು?
ನನಗೆ ನ್ಯಾಯ ಸಿಕ್ಕಿಲ್ಲ.
ಪಾರ್ಲರ್ ಎಲ್ಲಿದೆ?
ಇದು ಹಂಪನಕಟ್ಟೆ ಮಿಡ್ಲಲ್ಲಿ ಬರ್ತದೆ ನಮ್ಮದು, ಜ್ಯೋತಿ ಹಂಪನಕಟ್ಟೆ ಕ್ಯಾಂಪ್ಸ್ ಇದೆಯಲ್ಲ ಅದರ ಮಿಡ್ಲಲ್ಲಿ ವೈಬ್ಸ್ ಅಂತ, vibes vibes
Whites
vibes, Vibes.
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 Vibes Okay okay.
ಮತ್ತೊಂದು ಅವ್ರದ್ದು ಹುಗ ಅಂತ ಒಂದುಂಟು ಇನ್ನೊಂದು ವೆಲೆನ್ಸಿಯಾದಲ್ಲಿ.
ನೀವು ಇಲ್ಲಿ ಹಂಪನಕಟ್ಟೆಯಲ್ಲಿ?
ಹೌದು,
ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿವಸ ಆಯ್ತು ಇವಾಗ?
ಕಂಪ್ಲೇಂಟ್ ಈಗ ನಾನು ಸೋಮವಾರ, ಮಂಗಳವಾರ, ಮಂಗಳವಾರ ಕೊಟ್ಟಿದ್ದೀನಿ.
ಇದು ಹೊಸದಾಗಿ ಶುರು ಆದದ, ಹಿಂದಿನಿಂದ ಇದೆ ಅದು
ಹಾಂ ಹಾಂ
ಪಾರ್ಲರ್ ಹೊಸತ್ತ ಅಥವಾ ಹಿಂದಿನಿಂದ ಇತ್ತಾ ಪಾರ್ಲರ್?
ಅದು ನನಗೆ ಗೊತ್ತಿಲ್ಲ, ನಾನು ಒಂದೂವರೆ ತಿಂಗಳಾಯ್ತು ಕೆಲಸಕ್ಕೆ ಸೇರಿ.
ನಿಮಗೆ ಶುರುವಲ್ಲಿ ಗೊತ್ತಾಗ್ಲಿಲ್ವ ಗಂಡಸರು ಬರುವಾಗೆಲ್ಲ
ಅಲ್ಲ, ಇವರು ಮಸಾಜ್ ಮಾಡ್ತಾ ಇದು ಮಾಡ್ತಿದ್ರಲ್ಲ ಫೇಶಿಯಲ್ಗೆ ಅಂತೇಳಿ ಹೇಳ್ಬಿಟ್ಟು
ಪಾರ್ಲರ್?
ಅಲ್ಲಿ ಅವ್ರು ಹೇಳ್ತಾರೆ ಫೈವ್ ಹಂಡ್ರೆಡ್ ಟು ತೌಸಂಡ್ ಒಳಗೆ ತಕ್ಕೊಳ್ಳಿ, ಹ್ಯಾಪಿ ಎಂಡಿಂಗ್,
ಐನೂರು ಒಂದು ಸಾವಿರ ತಗೊಳ್ಳಿ ಅಂತ ಅವರೇ ಹೇಳಿ ಕಳಿಸ್ತಾರೆ.
ಹ್ಯಾಪಿ ಎಂಡಿಂಗ್ ಕೊಡಿ.
ಮತ್ತೆ ಮೊನ್ನೆ ಅವರ ಪರಿಚಯದವರನ್ನೇ ಕಳಿಸಿ ಈ ಥರ ಮಾಡಿದರು ನನಗೆ,
ಇವಾಗ ತುಂಬ ಜನರಿಗೆ ಮಾಡಿದ್ದಾರೆ.
ಈಗ ನಿಮ್ಮ ಫೋಟೋ ಹಸ್ಬೆಂಡಿಗೆ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ ಹೇಳಿ ನೀವು ತೋರಿಸಿದ್ರ ಮತ್ತೆ?
ತೋರಿಸಿದ್ದಾರೆ.
ಅದು ಕಂಪ್ಲೇಂಟಲ್ಲೂ ಬರ್ದಿದ್ದಾರೆ, ನಾವು ಡಿಲೀಟ್ ಮಾಡಿದ್ದೇವೆ.
ಮತ್ತೆ ಆಮೇಲೆ
ಹಸ್ಬೆಂಡ್ ಡಿವೋರ್ಸ್ ಮಾಡೋ ತನಕ ಬಂದಿದ್ದಾರೆ ಈಗ.
ಅಲ್ಲ, ಈಗ ಹಸ್ಬೆಂಡ್ ಜೊತೆಗೆ ನಿಮ್ಮ ಹೇಗೆ ಹೇಗಿದೆ ಅವರು?
ರಿಲೇಶನ್ಶಿಪ್ ಹೇಗಿದೆ?
ಚೆನ್ನಾಗಿಲ್ಲ,
ಈಗ ಅವರು ಇವನ್ ಆ ಲೇಡಿ ಬರ್ದಿದ್ದಾರೆ, ನಾನು ಫೋಟೋ ತೆಗೆದಿದ್ದೆ, ಡಿಲೀಟ್ ಮಾಡಿದ್ದೇನೆ ಅಂತ ಹೇಳಿ.
ಒಂದು ಸಣ್ಣ ಪಾಪು ಇದೆ ನನಗೆ.
ಕಂಪ್ಲೇಂಟಲ್ಲಿ ಅವರು ಬರ್ದಿದ್ದಾರೆ ಈಗ.